ಇಂಟ್ರಾ ಪಿಕಪ್ ಕಂಪನಿಯಲ್ಲಿ ವಿಜಯೋತ್ಸವ ಕಾರ್ಯಕ್ರಮ ಅದ್ದೂರಿಯಿಂದ ನಡೆಸಲಾಯಿತು. ತುಮಕೂರು ಜಿಲ್ಲೆ ತಿಪಟೂರು ನಗರದ ಬಿಎಚ್ ರಸ್ತೆಯ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಹತ್ತಿರದ ಟಾಟಾ ಕಂಪನಿ ಅವರ ವತಿಯಿಂದ ಇಂಟ್ರಾ ಪಿಕಪ್ ವಿಜಯೋತ್ಸವ ಕಾರ್ಯಕ್ರಮ ಅದ್ದೂರಿಯಿಂದ ನಡೆಸಲಾಯಿತು. ಇಂಟ್ರಾ ಪಿಕಪ್ ಗಾಡಿಯ ಬಗ್ಗೆ ಗ್ರಾಹಕರು Arakshaka vani News ಚಾನೆಲ್ನಲ್ಲಿ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ.
ಸೊ ನಮಸ್ತೆ ತುಮಕೂರಿನ ವೀಕ್ಷಕರೇ, ಇವತ್ತು ಟಾಟಾ ಮೋಟಾರ್ಸ್ ವತಿಯಿಂದ, ಪ್ರೇರಣ ಮೋಟಾರ್ಸ್ ರಿಜಿಯೋ ವತಿಯಿಂದ ಒಂದು ಇಂಟ್ರಾ ವಿಜಯೋತ್ಸವ ಅನ್ನುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮೂಲ ಉದ್ದೇಶ ಇಂಟ್ರಾ V30 vehicle ಇದ್ದಂಥ ಸೀರೀಸ್ನ ಇಂಟ್ರಾ ಗೋಲ್ಡ್ ಪಿಕಪ್ ಅಂತ ಕೂಡ ಇಂಪ್ರೂವ್ಮೆಂಟ್ ಆಗಿದೆ. ಇದರ ಮೊದಲ ಆದ್ಯತೆ ಏನಂದರೆ 300 ಕೆಜಿ RTO payload ಅನ್ನ ಕೊಡ್ತಾ ಇದ್ವಿ. ಸೊ ಇವತ್ತಿನ ದಿನ ಇಂಟ್ರಾ ಗೋಲ್ಡ್ ಸೀರೀಸ್ನಲ್ಲಿ 1500 ಕೆಜಿ ಪೇಲೋಡ್, ಅಂದ್ರೆ 200 ಕೆಜಿ ಪೇಲೋಡ್ ಅನ್ನ ಹೆಚ್ಚಿಗೆ ಮಾಡಿದ್ದೇವೆ. ಇದರ ಜೊತೆಗೆ ಸರ್ವಿಸ್ ಇಂಟರ್ವಲ್ ಅಂತ ಬಂದಾಗ 10,000 ಕಿಲೋಮೀಟರ್ಗೆ ಪ್ರತಿಯೊಂದು ಸರ್ವಿಸ್ ಮಾಡಿಸ್ಬೇಕಾಗಿತ್ತು. ಸೊ ಇದನ್ನ ಈಗ 20,000 ಕಿಲೋಮೀಟರ್ಗೆ ಇಂಟ್ರಾ V30, V50, V70. So ಈ ಪ್ರತಿಯೊಂದು ವೆಹಿಕಲ್ ಕೂಡ 10,000 ಕಿಲೋಮೀಟರ್ ಇದ್ದಂತ 20,000 ಕಿಲೋಮೀಟರ್ಗೆ ಮುಂದುವರೆದಿದೆ. ಜೊತೆಗೆ 72,000 ಕಿಲೋಮೀಟರ್ ಅಥವಾ 2 ವರ್ಷ ಉಚಿತ ವಾರಂಟಿ ಕೊಡ್ತಾ ಇದ್ವಿ ಇಂಜಿನ್ಗೆ. ಈಗ ಅದು 1 ಲಕ್ಷ ಕಿಲೋಮೀಟರ್ ವರೆಗೂ, ಜೊತೆಗೆ 3 ವರ್ಷ, ಇದರಲ್ಲಿ ಯಾವುದು ಮೊದಲು ಅದಕ್ಕೆ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ.
ಅಪ್ಗ್ರೇಡ್.
ಅಪ್ಗ್ರೇಡ್ ಆಗಿದೆ. ಸೊ ಇದ್ರ ಜೊತೆನಲ್ಲಿ RSC ಅಂತ ಕೊಡ್ತಾ ಇದೀವಿ, means road side assistance. Vehicle ಯಾವುದೇ ತರದ ಇಂಟ್ರಾನಲ್ಲಿ ತೊಂದರೆ ಆದರೆ, ಸೊ ನೀವು ಅಲ್ಲಿಂದನೇ ಕೂಡ ಟಾಟಾ ಮೋಟಾರ್ಸ್ಗೆ ನೀವು ಕರೆ ಮಾಡಿದಂತದಲ್ಲಿ ಕಸ್ಟಮರ್ಗೆ ರೋಡ್ ಸೈಡ್ ಅಸಿಸ್ಟೆಂಟ್ ಅಂತ ಸೌಲಭ್ಯವನ್ನು, ನೀವು ಇರೋತಕ್ಕೇ ವೆಹಿಕಲ್ ಬಂದು ಅಲ್ಲಿಂದನೇ ನಿಮ್ಮ ಏನೇ ಕೂಡ ತೊಂದರೆ ಆಗಿದ್ರು ಕೂಡ ಸೊ ರಿಪೇರಿಯನ್ನು ಮಾಡ್ಕೊಡಲಾಗುತ್ತೆ.
ಗಾಡಿಗೆ ಏನಾದ್ರು ಆಫರ್ ಕೊಟ್ಟಿದ್ದೀರಾ?
ಸೊ ಇಂಟ್ರಾ ಗೋಲ್ಡ್ V30 ಸೀರೀಸ್ನಲ್ಲಿ, ಸೊ ಇವಾಗ ನಮ್ಮ ಮೈನ್ ಮೊದಲ ಉದ್ದೇಶ ಬಂದು ಬೇರೆ ಯಾವುದೇ ತರದ ಕಂಪ್ನಿಯವ್ರದ್ದು, ಅಶೋಕ್ ಲೇಲ್ಯಾಂಡ್ ಆಗಿರ್ಬೋದು, ಬೊಲೆರೋ, ಈ ತರ ಏನಾದ್ರು ವೆಹಿಕಲ್ ಇತ್ತು ಅಂದ್ರೆ ಎಕ್ಸ್ಚೇಂಜ್ ನಲ್ಲಿ ಉತ್ತಮವಾದ ಒಂದು ಆಫರ್ ಕೊಟ್ಟಿದ್ದೀವಿ. 30,000 ವರೆದವರೆಗೂ ಒಂದು ಎಕ್ಸ್ಚೇಂಜ್ ಆಫರ್ ಕೊಟ್ಟಿದ್ದೀವಿ. 55,000ದವರೆಗೂ ಒಂದು ಕ್ಯಾಶ್ ಡಿಸ್ಕೌಂಟ್ ಅನ್ನ ಕೂಡ ಕೊಡ್ತಾ ಇದ್ದೀವಿ ಪ್ರತಿಯೊಂದು ವೆಹಿಕಲ್ ಮೇಲೆ. ಜೊತೆಗೆ ಇಂಟ್ರಾ V50, V70 ಈ ವೆಹಿಕಲ್ ನಲ್ಲಿ AMC scheme, annual finance contract ಅಂತ 50,000 ಕಿಲೋಮೀಟರ್ ವರೆಗೂ ಪ್ರತಿಯೊಂದು ಆಯಿಲ್ ಚೇಂಜಿಂಗ್ ಆಗಿರ್ಬೋದು, ಲೇಬರ್ ಸರ್ವಿಸ್ ಆಗಿರ್ಬೋದು, ಸ್ಪೇರ್ಸ್ ಆಗಿರ್ಬೋದು, ಮೂರನ್ನು ಕೂಡ ಸೊ ಉಚಿತವಾಗಿ ಕೊಡ್ತಾ ಇದೀವಿ 50,000 ಕಿಲೋಮೀಟರ್ ಅಥವಾ 2 ವರ್ಷದವರೆಗೆ. ಸೊ ಇದರ ಮೇನ್ ಉದ್ದೇಶವಾಗಿ ಇವತ್ತಿನ ದಿನ ತಿಪಟೂರಿನಲ್ಲಿ ವಿಜಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. Thank you.
ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ನಮ್ಮ ತಿಪಟೂರು ನಗರದಲ್ಲಿ ನಮ್ಮ ಇಂಟ್ರಾ ವಿಜಯೋತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ನಮ್ಮ ಹೊಸ ಟಾಟಾ ಇಂಟ್ರಾ ಗೋಲ್ಡ್ ಸೀರೀಸ್ ಲಾಂಚ್ ಮಾಡಬೇಕು ಅಂತ ಇವತ್ತು ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗ ತಾವು ನೋಡ್ತಿದ್ದಾಗೆ ಇದು ಟಾಟಾ ಇಂಟ್ರಾ ಗೋಲ್ಡ್ ಸೀರೀಸ್ ವೆಹಿಕಲ್, V30 vehicle ನಮ್ಮ ಮುಂದೆ ಇದೆ. ಸೊ ಇದರ ಸ್ಪೆಷಾಲಿಟಿ ಏನು ಅಂದರೆ, ಗೋಲ್ಡ್ ಸೀರೀಸಲ್ಲಿ ನಾವು ಅತ್ಯಧಿಕ ಮೈಲೇಜ್ ಬರಲಿಕ್ಕೆ ನಾವು ಇದರಲ್ಲಿ ಭಾಳಷ್ಟು ಚೇಂಜಸ್ ಮಾಡಿದ್ದೀವಿ ಗೋಲ್ಡ್ ಸೀರೀಸಲ್ಲಿ. ಗೋಲ್ಡ್ ಸೀರೀಸ್ ಮುಖ್ಯ ಉದ್ದೇಶ ಏನು ಅಂದರೆ, ನಮ್ಮ ಟ್ರಕ್ ಓನರ್ಸ್ ಏನಿದ್ದಾರೆ ಅವ್ರಿಗೆ ಭಾಳಷ್ಟು ಸೌಲಭ್ಯ ಬರಲಿ, ಅವ್ರಿಗೆ ಪ್ರಾಫಿಟ್ ಜಾಸ್ತಿ ಆಗಲಿ ಮತ್ತು ಅವರ ಏನು ಎಕ್ಸ್ಪೆನ್ಸಸ್ ಇದೆ ಅದು ಕಮ್ಮಿ ಆಗಲಿ ಅನ್ನೋ ಒಂದು ಉದ್ದೇಶದಲ್ಲಿ ಗೋಲ್ಡ್ ಸೀರೀಸ್ ಲಾಂಚ್ ಇದೆ. ಗೋಲ್ಡ್ ಸೀರೀಸಲ್ಲಿ ನಿಮಗೆ ಹೆಚ್ಚಿನ ಮೈಲೇಜ್, ಹೆಚ್ಚಿನ ಲೋಡಿಂಗ್ ಸ್ಪೇಸ್ ಹಾಗೂ ಹೆಚ್ಚಿನ ಲಾಂಗ್ ಟ್ರಿಪ್ ಮಾಡುವಂಥ ಸಾಮರ್ಥ್ಯ ಹೊಂದಿದೆ ಇದರಲ್ಲಿ. ಸೊ ತಾವು ನೋಡ್ತಿರ್ಬೋದು, ಗೋಲ್ಡ್ ಸೀರೀಸ್ ಅಂತಾನೆ ನಾವು ಲಾಂಚ್ ಮಾಡಿದ್ದೀವಿ. ಸ್ಪೆಸಿಫಿಕಲಿ ಗೋಲ್ಡ್ ಸೀರೀಸ್ ಅಂತ ಬರುತ್ತೆ. ಇದರಲ್ಲಿ ನಮ್ಮ ಹಳೆ ಇಂಟ್ರಾ ವೆಹಿಕಲ್ಗೂ ಇದಕ್ಕೂ ಬಹಳಷ್ಟು ವ್ಯತ್ಯಾಸವಿದೆ. ಸೊ ತಮ್ಮ ಎಲ್ಲ ವಾಹನ ಚಾಲಕರಿಗೆ, ಇವರಿಗೆ ನಾವು ಏನು ಹೇಳ್ತೀವಿ ಅಂದರೆ, ತಾವು ಎಲ್ಲರೂ ಬಂದು ಈ ವೆಹಿಕಲ್ನ ಟೆಸ್ಟ್ ಡ್ರೈವ್ ತಗೊಳ್ಳಿ ಹಾಗೂ ನಾವು ನಿಮ್ಮ ಎಕ್ಸ್ಪೀರಿಯನ್ಸ್ಗೋಸ್ಕರ ನಾವು ನಿಮಗೆ ಈ ವೆಹಿಕಲ್ನ ನಿಮಗೆ ಒಂದು ದಿನ ಓನರ್ಶಿಪ್ ಥರ ಕೊಡ್ತೀವಿ. ನೀವು ತಮ್ಮ ಲೋಡು, ರೋಡು ಸಮೇತ ನೀವು ಅದನ್ನು ಯೂಸ್ ಮಾಡಿ ತಮ್ಮ ಒಂದು ಅನಿಸಿಕೆ ಹಂಚಿಕೊಂಡು ತಮ್ಮ ಸ್ನೇಹಿತರಿಗೆ ಅಥವಾ ತಮ್ಮ ಮಿತ್ರರಿಗೆ, ಬಂಧು ಮಿತ್ರರಿಗೆ ಎಲ್ಲರೂ ಈ ವೆಹಿಕಲ್ ಬಗ್ಗೆ ಮಾಹಿತಿ ಕೊಟ್ಟು ತಾವು ಈ ಗಾಡಿಯನ್ನು ತಗೋಬೇಕು ಅಂತ ಕೇಳ್ಕೊಳ್ತೀವಿ. ಇದು ನಮ್ಮ ಪ್ರೇರಣ ಮೋಟರ್ಸ್ ತುಮಕೂರು ಬ್ರಾಂಚಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವು ಯಾರಿಗೆ ವೆಹಿಕಲ್ ಬೇಕು ಅಂದ್ರೂ ಪ್ರೇರಣ ಮೋಟರ್ಸ್ ತುಮಕೂರು ಶಾಖೆಗೆ ಸಂಪರ್ಕಿಸಿ ಅಂತ ಕೇಳ್ಕೊಳ್ತೀವಿ. Thank you.
ಅಂತ ಒಂದು ಅಶೋಕ್ ಲೇಲ್ಯಾಂಡ್ ಐತೆ. 2006ರಿಂದನೂ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಇದ್ದೀನಿ. ಇದು ಅಶೋಕ್ ಲೇಲ್ಯಾಂಡ್ ರನ್ನಿಂಗಲ್ಲಿದೆ, 22 ಮಾಡಲು. ಇವತ್ತು V30 ಹೋಗಿ ಬಂದು ಟ್ರಯಲ್ಲು, ಲೋಡೆಡ್ ಟ್ರಯಲಲ್ಲಿ ಹೋಗಿ ಬಂದು ಗಾಡಿ ಚೆನ್ನಾಗಿದೆ, ಸ್ಮೂತ್ ಇದೆ ಗಾಡಿ, ತಗೋಬೋದು, ಒಳ್ಳೆ ಮೈಲೇಜ್ ಇದೆ.
ನೋಡಿ ಟ್ರಯಲ್ ಎಷ್ಟು ಬರ್ತದೆ ಮೈಲೇಜ್ ನಿಮ್ಮ ಅನಿಸಿಕೆ?
ಮೈಲೇಜ್ ಒಂದು 18 ಬಂದಿರ್ಬೋದು.
ನಿಮ್ಮ ಕೈಯಲ್ಲಿ 18 ಬಂದಿದೆ.
ನಮ್ಮ ಕೈಯಲ್ಲಿ 18 ಬಂದಿದೆ. ಹಾಂ,
ಗಾಡಿ ಎಲ್ಲ ಡ್ರೈವಿಂಗ್ ಅಲ್ಲೆಲ್ಲ ಯಾವ ತರ ಅನ್ಸುತ್ತೆ?
ಗಾಡಿ ಎಲ್ಲ ಡ್ರೈವಿಂಗ್ ಚೆನ್ನಾಗಿದೆ, ಸ್ಮೂತ್ ಆಗಿದೆ ಗಾಡಿ.
ಸೊ ಬೇರೆ ಎಲ್ಲ ಗೂಡ್ಸ್ ಗಾಡಿ ತರ ಅನ್ಸುತ್ತಾ?
ಗೂಡ್ಸ್ ಗಾಡಿಗೆ ಹೋಲಿಸ್ಕೊಂಡ್ರೆ ಎಲ್ಲ ಗಾಡಿ ಸ್ವಲ್ಪ ರಫ್ ಬರುತ್ತೆ, ಸ್ವಲ್ಪ ಸ್ಮೂತ್ ಇದೆ ಗಾಡಿ.
ಸ್ಟೇರಿಂಗ್ ಎಲ್ಲ ಯಾವ ತರ, ಪಿಕಪ್ ಎಲ್ಲ?
ಸ್ಟೇರಿಂಗ್ ಎಲ್ಲ ಚೆನ್ನಾಗಿದೆ, ಪಿಕಪ್ ಎಲ್ಲ ಚೆನ್ನಾಗಿದೆ. ಸೆಕೆಂಡಲ್ಲೇ ಎಲ್ಲ ಆರಾಮಾಗಿ ಬರುತ್ತೆ ನಮ್ಮ ಲೋಡ್ ಗಾಡಿ.
ಸೊ ಯಾವುದೇ ತರದ್ದು ಜರ್ಕೊಡಿಯುತ್ತೆ ಅಥವಾ ಇಲ್ಲ ಅಂತಂದ್ರೆ ಸೊ ಎಳೆಯಲ್ಲ ಈ ತರದ್ದು ಯಾವುದೇ ತರ?
ಏನೋ ಕಂಪ್ಲೇಂಟ್ ಇಲ್ಲ, ಇಲ್ಲ ಕಂಪ್ಲೇಂಟ್ ಅದೆಲ್ಲ ಚೆನ್ನಾಗಿದೆ ಸರ್, ಏನೂ ಇಲ್ಲ.
ಸೊ ಮೈಲೇಜ್ ಅಲ್ಲೆಲ್ಲ ಕಂಫರ್ಟ್ ಅನ್ಸುತ್ತಾ?
ಮೈಲೇಜಲ್ಲೆಲ್ಲ ಕಂಫರ್ಟ್.
ಸರ್, ನನ್ನ ಹೆಸರು ಆರ್ ಮಂಜು ಪ್ರಸಾದ್ ಅಂತ. ನಾವು ಮೂಲ ತಿಪ್ಟೂರ್ನಲ್ಲಿರೋದು, ಲೋಕಲ್ಲು. ನಾವು ನನ್ನ ಹತ್ರ ಇರೋದು 2.0 ಬೊಲೆರೋ ಪಿಕಪ್ ಗಾಡಿ.
ಈ ಫೀಲ್ಡಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ನಾನು ಕಮ್ಮಿ ಅಂತಂದರೆ ಇದು 2002 ಇಂದನೂ ನಾನು ಡ್ರೈವಿಂಗ್ ಫೀಲ್ಡಲ್ಲೇ ಇರೋದು.
2002 ಇಂದ ಇದ್ದೀರಾ. ಸೊ ಆಲ್ಮೋಸ್ಟ್ ಒಂದು 20 ವರ್ಷದಿಂದ ಕೂಡ ಇದೇ ಫೀಲ್ಡಲ್ಲಿ ಇದ್ದೀರಾ.
20 25 ವರ್ಷ ಆಯ್ತು ಸರ್ ನಾನು ಫೀಲ್ಡಿಗೆ ಬಂದು. ಆದರೆ ಇಲ್ಲಿವರೆಗೂ ನಾನು ಗೂಡ್ಸ್ ಗಾಡಿ ಓಡಿಸಿರೋದಕ್ಕೂ ಇದು ಈ ಗಾಡಿ ಓಡಿಸಿರೋದಕ್ಕೂ, ಅದು ಗೂಡ್ಸ್ ಗಾಡಿ ಲೆಕ್ಕ ಬರುತ್ತೆ, ಇದು ಇಂಟೀರಿಯರ್ ಏನಾಗಿದೆ ಗೂಡ್ಸ್ ಗಾಡಿ ಅಂತ ಅನ್ಸಲ್ಲ ಡ್ರೈವಿಂಗಲ್ಲಿ.
ಸೊ ನಮ್ಮ ಇಂಟ್ರಾ V30
ಫೀಲ್ ಏನಿದೆ, ಫೀಲ್ ಯಾವುದೇ ಇದು ಎಲ್ಲ ಫುಲ್ ಒಳ್ಳೆ ಲಕ್ಸುರಿ ಕಾರ್ ಓಡಿಸ್ದಂಗೆ ಆಗುತ್ತೆ. ಏನೇ ಟನ್ನೇಜ್ ಬಿದ್ರೂ ಏನೋ ವ್ಯತ್ಯಾಸ ಕಾಣಿಸಲ್ಲ. ತುಂಬ ಚೆನ್ನಾಗಿ ಕೈಗೂಡುತ್ತೆ. ಗಾಡಿನೂ ಅಷ್ಟೇ ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ತದೆ.
ಮೈಲೇಜ್ ಬಗ್ಗೆ?
1.5 ಟನ್ ಹಾಕೊಂಡು ಓಡುತ್ತೆ ಗಾಡಿನ. ತುಂಬ ಕ್ಲಾಸಾಗಿ ನನಗೆ ಇದು ಕೊಟ್ಟರು, ಮೈಲೇಜ್ ಕೊಟ್ಟರು.
ಮೈಲೇಜ್.
ಮೈಲೇಜ್ ನನ್ನ ಕೈಯಿಂದ 1 ಲೀಟ್ರಿಗೆ 20 ಕಿಲೋಮೀಟರ್ ಶಿಸ್ತಾಗಿ ಓಡಿಸಿದ್ದೀನಿ. ಅದು ಓಪನ್ ಚಾಲೆಂಜ್. ನಾನು ಈಗಲೂ ಬೇಕಾದ್ರೆ ನಿಮ್ಮ ಮುಂದೆ ಓಡಿಸ್ತೀನಿ. 1 ಲೀಟ್ರಿಗೆ 20 ಕಿಲೋಮೀಟರ್ ನಾನು ಓಡಿಸಿದ್ದೀನಿ.
ಸೊ ಇದಕ್ಕಿಂತ ಮುಂಚೆ ಆ ತರ ಗಾಡಿ 20 ಕಿಲೋಮೀಟರ್ ಬಂದಿದ್ದಂತ ಸೊ ನಿಮ್ಮ ಹತ್ರ ಇರೋಂಥ ಈ ಬೊಲೆರೋ pickup vehicle
ಇಲ್ಲ ಸರ್, ಯಾವುದು ಬಂದಿಲ್ಲ. ನನ್ನ ಹತ್ರ Bolero pickup 2025ನಲ್ಲಿ ತಗೊಂಡಿರೋದು.
ಎಷ್ಟು ಬರ್ತಾ ಇದೆ ಮೈಲೇಜ್?
ಅದರಲ್ಲಿ 11 ಬರುತ್ತೆ ಸರ್ ಮೈಲೇಜ್. ಇದು 20 ಅಂತಂದ್ರೆ ನಾವು ಎಲ್ಲೋ ಲೆಕ್ಕ ಹಾಕಕ್ಕಾಗಲ್ಲ.
ವೆಹಿಕಲ್ ಎಲ್ಲ ಹೆಂಗೆ ಅನ್ಸುತ್ತೆ? ಪಿಕಪ್
ವೆಹಿಕಲ್ ಅದೇ ಫುಲ್ ಹೇಳ್ತೀನಲ್ಲ ಸರ್, ಗೂಡ್ಸ್ ಗಾಡಿ ಲೆವೆಲಲ್ಲಿ ಇಲ್ಲ ಅದು. ಫುಲ್ ಪಿಕಪ್ ಇಂದ ಹಿಡಿದು ಒಳ್ಳೆ ಕಾರು ಫೀಲ್ ಬರ್ತಾ ಇದೆ.
ಸ್ಟೇರಿಂಗು.
ಸ್ಟೇರಿಂಗು ಅಷ್ಟೇ ಫುಲ್ ಫ್ರೀ ಇದೆ. ಪವರ್ ಸ್ಟೇರಿಂಗ್ ಅಂದ್ರೆ ಏನಿದೆ ಆ ಲೆಕ್ಕದಲ್ಲಿ ನಮಗೆ ಇದು ಕೊಡ್ತಾ ಇದೆ.
Thank you sir. ತಮ್ಮ ಹೆಸರು?
ಶರತ್ ಕುಮಾರ್ ಅಂತ.
ಸೊ ಯಾವ ವೆಹಿಕಲ್ ಇದೆ ಸರ್ ತಮ್ಮ ಹತ್ರ?
ಸರ್, ಅಶೋಕ್ ಲೇಲ್ಯಾಂಡ್ 5 ಬೋಲ್ಟ್ ಇದೆ.
ಯಾವ ಮಾಡಲ್ ಇದೆ?
ಸರ್, 2024.
ಈ ಫೀಲ್ಡ್ ಅಲ್ಲಿ ನಿಮ್ಗೆ ಎಷ್ಟು ವರ್ಷದಿಂದ ಇದೆ ಸರ್?
ಸರ್, ಒಂದು 7-8 ವರ್ಷದಿಂದ ಇದೆ.
7 ವರ್ಷದಿಂದ ಇದೆ. ಸೊ ಇವತ್ತಿನ ದಿನ ಲೋಡೆಡ್ ಟ್ರಯಲ್ ಅದು. ಸೊ ಇಂಟ್ರಾ V30 ಯಾವ ತರ ಅನ್ಸುತ್ತೆ ಸರ್ ಅನ್ಸಿಕೆ?
ಹಾಂ ಸರ್, ಎಕ್ಸಾಂಪಲ್ ಪರವಾಗಿಲ್ಲ, ಗಾಡಿ ಚೆನ್ನಾಗಿದೆ, ಆರಾಮಾಗಿ ಓಡಿಸ್ಬೋದು. ಕಾರ್ ಫೀಲ್ ಬರುತ್ತೆ, ಕಾರ್ ಫೀಲ್ ಬರುತ್ತೆ, ಆರಾಮಾಗಿ ಓಡಿಸ್ಬೋದು, ಏನು ಟೆನ್ಷನ್ ಇಲ್ಲ, ಚೆನ್ನಾಗಿದೆ ಗಾಡಿ, ಚೆನ್ನಾಗಿದೆ.
ಕಾರ್ ಫೀಲ್ಡ್ ಬರುತ್ತೆ, ಗಾಡಿ ಎಲ್ಲ ಚೆನ್ನಾಗಿದೆ. ಸೊ ಮೈಲೇಜ್ ಏನು ಬಂದಿದೆ ಅಂತ
ಸರ್, ಮೇಲೆ ನಮ್ಮ ಓಡಿಸಿದ್ರು, ಚೆನ್ನಾಗಿ ಬಂದಿದೆ, ಏನು ಪ್ರಾಬ್ಲಮ್ ಇಲ್ಲ. ನಮ್ದೇನೋ ಪ್ರಾಬ್ಲಮ್ ಇರೋದು, ನಮ್ಗೆ ಕಡಿಮೆ ಬಂದಿದೆ, ಆರಾಮಾಗಿ ಓಡಿಸಿದ್ದಾರೆ.
ನಿಮ್ಮ ಅನ್ಸಿಕೆ ಎಷ್ಟು ಅವರೇಜ್? ಈಗ 1 ಲೀಟರ್ ಅಲ್ಲಿ ನೀವು ಕೂಡ ಹೋಗಿ ಬಂದ್ರಿ, ನಿಮ್ ಕೈಯಲ್ಲಿ ಎಷ್ಟು ಬಂತು ಅನ್ಸುತ್ತೆ ಮೈಲೇಜ್?
ನಮ್ಮ ಕೈಲಿ ಬಂದಿದೆ ನಮಗೆ ಒಂದು 20 ಬರುತ್ತೆ.
20. ಸೊ ಈ ಒಂದು ವೇರಿಯಂಟ್ ಅಲ್ಲಿ 20 ಕಿಲೋಮೀಟರ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೋದಾ ಈ ವೆಹಿಕಲ್ ಬಗ್ಗೆ?
ಆಗ್ಬೋದು, ತಗೊಂಬೋದು, ಮಾಡ್ಬೋದು.
ಸೊ ತಮಗೂ ಕೂಡ ಖುಷಿ ಇದೆ. ಸೊ ಯಾರಾದ್ರೂ ಕೇಳಿದ್ರೆ ಇನ್ ಮುಂದೆ ಸೊ V30ನೇ ನೀವು ಕೂಡ ಕೊಡ್ಬೋದು ಅಂತ.
ಮಾಡಿ ಅಂತ ಹೇಳಿ ನಾವು ಎಕ್ಸಾಂಪಲ್ ಕೊಡ್ಬೋದು, ಎಕ್ಸಾಂಪಲ್ ಕೊಡ್ಬೋದು ನಾವು.